ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? Welcome back to Sujivishnuvlogs. ಇವತ್ತು ನಾನು ರಾಗಿ ಹಸಿಟ್ಟನ್ನ ಬಳಸ್ಕೊಂಡು ಗಂಜಿ, Ragi smoothie ಮತ್ತು ರಾಗಿ ಅಂಬಲಿ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟ್ ಮತ್ತು ಹೆಲ್ದಿನೂ ಕೂಡ. ಇವಾಗ ಬೇಸಿಗೆಗಾಲ ಸ್ಟಾರ್ಟ್ ಆಗಿದೆಯಲ್ಲ, ಈ ಥರ ಮಾಡಿಕೊಂಡು ಕುಡಿಯೋದ್ರಿಂದ ನಮ್ಮ ದೇಹಕ್ಕೂ ಒಳ್ಳೆಯದು. ಪ್ಲೀಸ್ ನನ್ನ ಚಾನಲ್ನ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋ ಪೂರ್ತಿಯಾಗಿ ನೋಡಿ. ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನೀವು ಟ್ರೈ ಮಾಡಿ ನನಗೆ ಕಮೆಂಟಲ್ಲಿ ತಿಳಿಸಿ. ಫಸ್ಟು ನಾನು ಒಂದು ಕಾಲು ಕಪ್ಪು ರಾಗಿ ಹಸಿಟ್ಟನ್ನ ತಗೊಂಡು ನೀರು ಹಾಕಿ ಗಂಟಿಲ್ದಿರ ಮಿಕ್ಸ್ ಮಾಡಿಕೊಂಡು ಒಂದು ಪಾತ್ರೆಗೆ ಮೂರು ಗ್ಲಾಸ್ ನೀರು ಹಾಕಿ ಚೆನ್ನಾಗಿ ಕುದಿ ಬಂದಮೇಲೆ ಆ ರಾಗಿ ಹಸಿಟ್ಟನ್ನ ಮಿಕ್ಸ್ ಮಾಡಿ ಈ ಥರ ಬೇಯಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಬೇಯಿಸ್ಕೊಬೇಕು. ಸ್ವಲ್ಪ ಉಪ್ಪು ಹಾಕಿ ಹಸಿ ವಾಸನೆ ಎಲ್ಲ ಹೋಗಿ ಅದು ಕಲರ್ ಚೇಂಜ್ ಆಗುತ್ತೆ, ಅಲ್ಲಿವರೆಗೂ ಬೇಯಿಸ್ಕೊಬೇಕು. ಇದು ನಾನು ರಾತ್ರಿನೇ ಮಾಡಿ ಇಟ್ಬಿಟ್ಟಿದ್ದೆ. ರಾತ್ರಿ ಮಾಡಿ ಇಟ್ಟರೆ ತಣ್ಣಗೆ ಬೆಳಗ್ಗೆ ತಂಪಿಗೆ ಕುಡಿದ್ರೇ ತುಂಬ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಿಯಾಗೂ ಇರುತ್ತೆ. ನಾನು ಒಂದು ಜಾರ್ ತಗೊಂಡು ಇವಾಗ ಸ್ಮೂತಿ ಮಾಡ್ತಾಯಿದ್ದೀನಿ. ಮೂರು ಸೌಟು ರಾಗಿ ಗಂಜಿ ತಗೊಂಡಿದ್ದೀನಿ. ರಾಗಿ ಗಂಜಿ ತಗೊಂಡು ಇದಕ್ಕಾಗಿ ಒಂದು ದೊಡ್ಡ ಬಾಳೆಹಣ್ಣು ತಗೊಂಡು ಕಟ್ ಮಾಡಿ ಇದಕ್ಕೆ ಸೇರಿಸ್ತಾ ಇದ್ದೀನಿ. ನೈಟೇ ನಾನು ಡ್ರೈ ನಟ್ಸ್ನೆಲ್ಲ ಸೋಕ್ ಮಾಡಿ ಇಟ್ಟಿದ್ದೆ. ಏನೇನು ತಗೊಂಡಿದ್ದೀನಿ ಅಂದರೆ ಒಂದು ಸ್ಪೂನ್ ಪಂಪ್ಕಿನ್ ಸೀಡು, ಒಂದು ಸ್ಪೂನ್ ಫ್ಲ್ಯಾಕ್ಸ್ ಸೀಡು, ಒಂದು ಸ್ಪೂನ್ ಡ್ರೈ ಗ್ರೇಪ್ಸು, ಒಂದು ಸ್ಪೂನ್ ಗೋಡಂಬಿ, ಒಂದು ಸ್ಪೂನ್ ಬಾದಾಮು, ಆಮೇಲೆ ನಾಲ್ಕೈದು ಡೇಟ್ಸು. ಬಾದಾಮನ್ನ ಸಿಪ್ಪೆ ಎಲ್ಲ ತೆಗೆದು ಹಾಕ್ಕೊಂಡಿದ್ದೀನಿ. ಡೇಟ್ಸೆಲ್ಲ ಅದರಲ್ಲಿರೋ ಸೀಡೆಲ್ಲ ತೆಗೆದ್ಬಿಟ್ಟು ಸೇರಿಸ್ಕೊಂಡು ಒಂದು ಸ್ವಲ್ಪ ನೀರು ಹಾಕಿ, ಶುಗರು ಏನೂ ಸೇರಿಸೋದು ಬೇಡ, ಇದರಲ್ಲೇ ಸ್ವೀಟ್ ಇರುತ್ತೆ, ತುಂಬಾ ಟೇಸ್ಟಾಗಿರುತ್ತೆ. ನೀರು ಹಾಕಿ ಸ್ಮೂತಾಗಿ ಈ ಥರ ಪೇಸ್ಟ್ ಮಾಡ್ಕೊಂಡು ಕುಡೀರಿ. ಟಿಫನ್ಗಂತೂ ತುಂಬ ಬ್ರೇಕ್ಫಾಸ್ಟ್ಗೆ ಒಳ್ಳೆ ಸ್ಮೂತಿ. ಮತ್ತು ಇವಾಗ ಅಂಬಲಿ ಮಾಡ್ತಾಯಿದ್ದೀನಿ. ಅಂಬಲಿಗೆ ಅದೇ ಗಂಜಿನ ಒಂದು ನಾಲ್ಕೈದು ಗಂಟೆ ತೆಗೆದು ಇದಕ್ಕೆ ಹಾಕಿ ಚೆನ್ನಾಗಿ ಬೀಟ್ ಮಾಡ್ಕೊತಾ ಇದ್ದೀನಿ. ಅದು ಗಂಟು ಗಂಟೆ ಇರುತ್ತಲ್ವ, ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಕಪ್ಪು ಮೊಸರು, ಸಣ್ಣ ಈರುಳ್ಳಿ ಬರುತ್ತಲ್ವ ಅದನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ ಸ್ವಲ್ಪ, ಉಪ್ಪು ಸ್ವಲ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಂತೂ ತುಂಬಾ ಟೇಸ್ಟಾಗಿರುತ್ತೆ. ಇದು ಬೆಳಗ್ಗೆ ಈ ಥರ ತಿಂದ್ಬಿಟ್ರೆ ಎಷ್ಟು ತಂಪಾಗಿರುತ್ತೆ ಹೊಟ್ಟೆಯಲ್ಲಿ ಅಂದರೆ, ಅದಕ್ಕೆ ಹಳ್ಳಿ ಕಡೆ ಎಲ್ಲ ಇದನ್ನು ಬೆಳಗ್ಗೆನೇ ಕುಡಿದ್ಬಿಟ್ಟು ಹೋಗ್ತಾರೆ, ಅಷ್ಟು ಎನರ್ಜಿಯಾಗಿ ಕೆಲಸ ಮಾಡ್ತಾರೆ ಅವರೆಲ್ಲ. ಇದರಲ್ಲಿ ಕ್ಯಾಲ್ಶಿಯಮ್ ಮತ್ತು ಬೋನ್ ಸ್ಟ್ರೆಂತ್ಗೆಲ್ಲ ತುಂಬಾ ಒಳ್ಳೆಯದು. ಕಾನ್ಸ್ಟಿಪೇಷನ್ ಮತ್ತು ಆ್ಯಂಟಿ ಆಕ್ಸಿಡೆಂಟ್ ತುಂಬ ಇದೆ ಇದರಲ್ಲಿ ಬೆನಿಫಿಟ್ಸು. ನಾವು ಏನೇನೋ ಮಾಡಿ ತಿನ್ನೋದ್ರಿಂದ, ಬೇಸಿಗೆ ಕಾಲದಲ್ಲಿ ಈ ಥರ ಮಾಡಿ ತಿನ್ನೋದ್ರಿಂದ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು.
ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ನನಗೆ ಸಪೋರ್ಟ್ ಮಾಡಿ.